ಖರೀದಿಸಬೇಕಾಗಿ ವಿನಂತಿ. ಭಕ್ತಾದಿಗಳು ತಮ್ಮ ಹರಕೆ ಒಡವೆ ಹಾಗೂ ಕಾಣಿಕೆಯನ್ನು ಉಂಡಿಯಲ್ಲಿ ಹಾಕಿ ಶ್ರೀ ಸೋಮೇಶ್ವರ ಶ್ರೀ ಸೋಮಲಿಂಗೇಶ್ವರ ಕುದುರೆ ಮಂಟಪ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಭಕ್ತಾದಿಗಳೇ, ಭಕ್ತ ಮಹಾಶಯರೇ ಗಮನಿಸಿ, ಸರಗಳು, ಜೇಬುಗಳು, ಮೊಬೈಲ್ಗಳು ಇರ್ತಾರೆ, ಎಚ್ಚರಿಕೆ. ತಮ್ಮ ಮಕ್ಕಳು ಹಾಗೂ ತಮ್ಮ ಜೊತೆಯಲ್ಲಿ ತಂದಿರುವ ಬ್ಯಾಗ್ಗಳ ಲಗೇಜುಗಳು ಜೋಪಾನ, ತಮ್ಮ ಒಡವೆಗಳು ಜೋಪಾನ. ಸ್ನಾನ ಮಾಡಿದ ಭಕ್ತಾದಿಗಳು ಕೊಳದ ಮೇಲ್ಭಾಗ ಹಾಗೂ ಕಲ್ಯಾಣ ಮಂಟಪದ ಹತ್ತಿರ ಬಟ್ಟೆ ಬದಲಾಯಿಸಿಕೊಳ್ಳಬೇಕಾಗಿ ವಿನಂತಿ. ಹಳೆ ಬಟ್ಟೆಗಳನ್ನು ಬಿಡಬಾರದಾಗಿ ವಿನಂತಿ. ಕೊಳದ ಒಳಗಡೆ ಅರಿಶಿನ ಕುಂಕುಮ. ಭಕ್ತಾದಿಗಳೇ, ಭಕ್ತ ಮಹಾಶಯರೇ ಗಮನಿಸಿ, ಸರಗಳು, ಜೇಬುಗಳು, ಮೊಬೈಲ್ಗಳು ಇರ್ತಾರೆ, ಎಚ್ಚರಿಕೆ. ತಮ್ಮ ಮಕ್ಕಳು ಹಾಗೂ ತಮ್ಮ ಜೊತೆ ತಂದಿರುವ ಬ್ಯಾಗ್ಗಳ ಲಗೇಜುಗಳು ಜೋಪಾನ, ತಮ್ಮ ಒಡವೆಗಳು ಜೋಪಾನ. ಸ್ನಾನ ಮಾಡಿ ಕಾಣಿಕೆ ನೀಡಬಾರದಾಗಿ ವಿನಂತಿ. ಹರಕೆ ಒಡವೆ ಖರೀದಿಸಬೇಕಾಗಿ ವಿನಂತಿ. ಭಕ್ತಾದಿಗಳು ತಮ್ಮ ಹರಕೆ ಒಡವೆ ಹಾಗೂ ಕಾಣಿಕೆಯನ್ನು ಉಂಡಿಯಲ್ಲಿ ಹಾಕಿ ಜೋಪಾನ, ತಮ್ಮ ಒಡವೆಗಳು ಜೋಪಾನ. ಸ್ನಾನ ಮಾಡಿದ ಭಕ್ತಾದಿಗಳು ಕೊಳದ.
ನಡಿ. ಹ್ಮ್ ಹಾಯ್ ಮಾಡು. ನೀನೇ ನನ್ನ ವ್ಲಾಗಲ್ಲಿ ಜಾಸ್ತಿ ಫ್ರಂಟಲ್ಲಿ ಇರೋದು.
ಹಾಗೂ ನಾಗರಾಜ ಬಂದ, ನಾಗರಾಜಂತ ಬರ್ತಾನೆ, ನಾಗರಾಜಂತ ಬರ್ತಾನೆ.
ಶಿವ, ಪುರಿಗೆ ಪೇ ಮಾಡಿ, ನಾನು ವಿಡಿಯೋ ಮಾಡ್ಕೊತಿದ್ದೀನಿ. ಅಲ್ಲಿ ಎರಡು ಪುರಿ ತಗೊಂಡ್ವಲ್ಲ ಅದಕ್ಕೆ. ಆಂಟಿ ಆಂಟಿ ನೀವು ಕೊಡಬೇಡಿ, ಪುರಿ ತಗೋಬೇಡಿ. ಹಾಂ, ತಿನ್ ತಿನ್ನವ ತಿನ್ನು, ಕೊಟ್ರಾಗುತ್ತು ಅಂತ ಅಂಟಿನ್ನು.
ಈ ಸೋಮೇಶ್ವರ ದೇವಸ್ಥಾನದ ದೇವರನ್ನು ಪೂಜಿಸುತ್ತಾರೆ. ಈ ಸೋಮೇಶ್ವರ ದೇವಸ್ಥಾನದ ದೇವರನ್ನು ಪೂಜಿಸುತ್ತಾರೆ. ಹರಕೆ ಒಡವೆಯನ್ನು ತೆಗೆದುಕೊಂಡು ಬರುವವರಿಗೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದು. ಹರಕೆ ಒಡವೆಗಳಾದ ಕಣ್ಣು, ಕಿವಿ, ಮೂಗು, ಕೈ, ಪಾದ, ಗಂಟು, ಕಡ್ಡಿ, ಎಂಬತ್ತು, ಶರೀರ, ಎಂಟು ಗಂಧ ಮತ್ತು ಗೌರಿಯಲ್ಲಿ ಹಾಕುವುದು, ಮಕ್ಕಳಾಗದವರು ತೊಟ್ಟಿಲು ಕಟ್ಟಿಸುವುದು.
ಅದು ಲಾಸ್ಟ್ನೇದು. ಇಲ್ಲೇ ಬೀರಮ್ಮ, ನೀನು ಬಿಟ್ಟೋಗ್ತೀವಿ.
ಪೂಜೆ ಮಾಡಿ ಕೈಯಾರಿಯನ್ನು ಹರಕೆ ಒಡವೆಯನ್ನು ತಂದು ಕೈಯಾರಿಯನ್ನು ಮಾಡ್ತಾರೆ. ನಮ್ಮ ಎಲ್ಲ ರೀತಿಯ ಸಮಸ್ಯೆಗಳು, ದೋಷ ಪರಿಹಾರಗಳು ಈ ಎಲ್ಲ ದೋಷಗಳಿಗೆ ಪರಿಹಾರವಾಗುತ್ತವೆ.
ಹಾ,
ಹಾಗೂ ನಾಗರಾಜ ಬಂದ, ನಾಗರಾಜಂತ ಬರ್ತಾನೆ, ನಾಗರಾಜಂತ ಬರ್ತಾನೆ ನಾಗದೇವರಿಗೆ ಕೈಯಾರಿಯನ್ನು ಮಾಡ್ತಾರೆ.
ಅದು ನಿಮಗೆ ತಾಂಡಿರೋದು, ನಮಗೆ ಪುರಿನಾ? ಒಂದು ತಗೊಳ್ಳಿ, ಇನ್ನೊಂದು ತಗೊಳ್ಳಿ, ಆ ಖಾರ ಹಾಕಿಸ್ಕೊ.
ನಮ್ಮ ದೋಷಗಳು ಪರಿಹಾರವಾಗುತ್ತವೆ.
ಆರು ಹಾಕಿಲ್ಲ, ಟಾರ್ಪಲ್ ಐತೆ.
ಚೆನ್ನಾಗಲ್ಲ.